ಹೆಣ್ಮಕ್ಳು ಆಗಿರೋದ್ರಿಂದ ಕಾಲೇಜಿಗೆ ಬರೋದೇ ರೇರ್ ಅವರು. ಇಲ್ಲಿ ಅವರು ಊರಿಗೆ ಹೋಗಿ ಮುಟ್ಟಬೇಕು ಅಂದ್ರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗ್ತಾ ಇದೆ. ಸ್ನೇಹಿತರೆ, ಆ, ಇವತ್ತು A I D S O ವಿದ್ಯಾರ್ಥಿ ಸಂಘಟನೆಯಿಂದ ಆ ವಿಧಾನಸೌಧ ಎದುರುಗಡೆ ಆ, ಇವತ್ತೇನ್ ಹೋರಾಟನ ತಗೊಂಡಿದೀವಿ. ಯಾಕಂತ ಕೇಳಿದ್ರೆ, ಇವತ್ತು ಆ, ಹಲವಾರು ವಿದ್ಯಾರ್ಥಿಗಳಿಗೆ ಕಾಲೇಜ್ ಸ್ಟಾರ್ಟ್ ಆಗಿ ಎರಡು ತಿಂಗಳಾಯ್ತು, ಬಟ್ ಇಲ್ಲಿವರೆಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಆಗಿಲ್ಲ. ಅದು ಬಿ ಸಿ ಎಂ ಇಲಾಖೆ ಆಗಿರ್ಬೋದು ಅಥವಾ ಎಸ್ ಸಿ ಎಸ್ ಟಿ ಇಲಾಖೆ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆನೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಆಗಿಲ್ಲ. ಆಮೇಲೆ ಆ, ಅರ್ಜಿ ಸಲ್ಲಿಸಿರುವಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಕೂಡ ಹಾಸ್ಟೆಲ್ ಆಗ್ಬೇಕು ಅಂತೇಳಿ ಆ, ಸಮಾಜ ಕಲ್ಯಾಣ ಇಲಾಖೆದೇ ಇದೆ. ಬಟ್ ಇಲ್ಲಿವರೆಗೂ ವ- ಒಂದೂವರೆ ತಿಂಗಳಾಯ್ತು ಕ್ಲಾಸಸ್ ಸ್ಟಾರ್ಟ್ ಆಗಿ. ಹೆಣ್ಮಕ್ಳು ಆಗಿರೋದ್ರಿಂದ ಕಾಲೇಜಿಗೆ ಬರೋದೇ ರೇರ್ ಅವರು.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಇಲ್ಲಿ ಅವರು ಊರಿಗೆ ಹೋಗಿ ಮುಟ್ಟಬೇಕು ಅಂದ್ರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗ್ತಾ ಇದೆ. ಪೇರೆಂಟ್ಸ್ ಗಳಿಗೆ ಕಾಲೇಜಿಗೆ ಕಳ್ಸೋದಕ್ಕೆ ಆತಂಕ ಆಗ್ತಾ ಇದೆ. ಯಾರು ಇದಕ್ಕೆ ಜವಾಬ್ದಾರಿ? ಏನಾದ್ರೂ ಆದ್ರೆ ಮಕ್ಕಳಿಗೆ ಯಾರ್ ಜವಾಬ್ದಾರಿ ತಗೋತಾರೆ? ಇಲ್ಲಿ ನಾವುಗಳು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಇದು ಸಮಾಜ ಕಲ್ಯಾಣ ಇಲಾಖೆಗೆ ಆಗಿರ್ಬೋದು ಅಥವಾ ಬಿ ಸಿ ಎಂ ಇಲಾಖೆಗೂ ಕೂಡ, ಎಲ್ಲಾ ಅಪ್ಲೈ ಮಾಡಿರೋ ಎಲ್ಲಾ ವಿದ್ಯಾರ್ಥಿಗಳಿಗೆ ಕೂಡ್ಲೆ ಹಾಸ್ಟೆಲ್ ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ಹೆಣ್ಮಕ್ಳಾಗಿರೋದ್ರಿಂದ, ಆಮೇಲೆ ಈಗ ಒಂದೂವರೆ ತಿಂಗಳಿಂದ ಅವರಿಗೆ ಕ್ಲಾಸಸ್ ಅಟೆಂಡ್ ಆಗಕ್ ಆಗ್ತಿಲ್ಲ, ಅರ್ಧ ಸಿಲೆಬಸ್ ಮುಗಿತಾ ಇದೆ, ಬಟ್ ಇಲ್ಲಿವರೆಗೂ ಹಾಸ್ಟೆಲ್ ಆಗಿಲ್ಲ. ಇಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ, ಈ ಕೂಡ್ಲೆ ಹಾಸ್ಟೆಲ್ ವ್ಯವಸ್ಥೆ ಆಗ್ಬೇಕು. ಆ, ಇಲ್ಲ ಅಂತಂದ್ರೆ ಆ, ಇನ್ನೂ ಉನ್ನತ ಹೋರಾಟಕ್ಕೆ ನಾವೆಲ್ಲರೂ ಸಜ್ಜಾಗ್ತೀವಿ ಅಂತೇಳಿ ಕರೆ ಕೊಡ್ತಾ ಇದೀವಿ. A I D S ವಿದ್ಯಾರ್ಥಿ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಪ್ರೀತಿ ದೊಡ್ಡಮನಿ.